ಎಲ್ರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಈ ಮರಗೆಣಸನ್ನು ತೊಗೊಂಡು ಬಂದಿದ್ದೀನಿ. ಮರಗೆಣಸು ಈ ಟೈಮ್ನಲ್ಲಿ ತುಂಬ ಚೆನ್ನಾಗಿರೋದು ಸಿಗುತ್ತೆ. ಚಳಿಗಾಲದಲ್ಲೇ ಇದ್ರ ಸೀಸನ್ ಕೂಡ ಅಂತ ಹೇಳ್ಬೋದು. ಇದು ಕೂಡ ನಮ್ಮ ದೇಹವನ್ನು ಉಷ್ಣವಾಗಿಡುತ್ತೆ. ಅದಕ್ಕೋಸ್ಕರ ಇದನ್ನು ಕೂಡ ಚಳಿಗಾಲದಲ್ಲಿ ಜಾಸ್ತಿ ತಿನ್ನಬೇಕು ಅಂತ ಹೇಳ್ತಾರೆ. ಇದರಿಂದ ನಾವು ತುಂಬಾ ರೆಸಿಪಿಗಳನ್ನು ಮಾಡ್ಬೋದು. ಯಾವ್ಯಾವ ರೆಸಿಪಿಗಳನ್ನು ಮಾಡ್ಬೋದು ಅನ್ನೋದನ್ನು ಕೂಡ ನಾನು ಇವಾಗ ಮಾಡ್ತಾ ಮಾಡ್ತಾನೆ ಹೇಳ್ತೀನಿ. ನಾನು ಇವತ್ತು ಕೂಡ ಒಂದು ರೆಸಿಪಿಯನ್ನು ಮಾಡ್ತಾ ಇದ್ದೀನಿ ಅಲ್ವಾ, ಅದು ಕೂಡ ಏನು ಅಂತ ಇವಾಗ ನಾನು ಮಾಡ್ತಾ ಹೇಳ್ತೀನಿ. ಬನ್ನಿ ಇವಾಗ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ ಅಲ್ವಾ ಫ್ರೆಂಡ್ಸ್.
ಈ ಮರಗೆಣಸನ್ನು ಚೆನ್ನಾಗಿರೋದನ್ನು ಆರಿಸ್ಕೊಂಡು ತೊಗೊಂಬರ್ಬೇಕು. ಅಂದರೆ ಸ್ವಲ್ಪ ದಪ್ಪನಾಗಿರುವಂಥ ಮರಗೆಣಸಾದರೆ ಚೆನ್ನಾಗಾಗತ್ತೆ ಈ ಥರ ಮಾಡೋದಕ್ಕೆ. ನಂತರ ನಾನು ಇದನ್ನು ಚೆನ್ನಾಗಿ ತೊಳೆದುಕೊಂಡು ಒರೆಸ್ಕೊಂಡು ಅದರ ಸಿಪ್ಪೆಗಳನ್ನು ತೆಳ್ಕೊತಾ ಇದ್ದೀನಿ. ಹಾಗೆ ಸಿಪ್ಪೆ ತೆಕ್ಕೊಂಡು ಅದ್ರ ಮಧ್ಯದಲ್ಲೂ ಕೂಡ ಒಂದು ನಾರಿನ ಅಂಶ ಇರುತ್ತೆ, ಅದನ್ನು ಕೂಡ ತೆಕ್ಕೋಬೇಕಾಗತ್ತೆ. ಅದು ಮಧ್ಯಭಾಗದಲ್ಲೇ ಇರುವಂತಹ ನಾರಿನ ಅಂಶ, ಅದನ್ನು ಕೂಡ ಚೆನ್ನಾಗಿ ತೆಕ್ಕೊಂಡು ಈ ಥರ ಕಟ್ ಮಾಡಿಕೊಂಡು ನಾನು ಇದರಿಂದ ಆಲೂಗಡ್ಡೆದೆಲ್ಲ ಫಿಂಗರ್ ಚಿಪ್ಸ್ ಮಾಡ್ತೀವಲ್ವ, ಆ ತರಹ ಫಿಂಗರ್ ಚಿಪ್ಸ್ ಸೈಜ್ನಲ್ಲೇ ಕಟ್ ಮಾಡ್ಕೋತೀನಿ. ಇದು ಕೂಡ ತುಂಬ ಚೆನ್ನಾಗಿ ಗರ್ಗರಿಯಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದರಲ್ಲಿ ಯಾವುದೇ ರೀತಿಯಾದಂಥ ಸ್ಮೆಲ್ ಇರಲ್ಲ, ಏನೂ ಇರಲ್ಲ, ಬೇರೆ ಯಾವುದೇ ರೀತಿಯಾದಂತಹ ರುಚಿ ಇರಲ್ಲ, ಹುಳಿ ಸಿಹಿ ಈ ಥರ ಯಾವುದೇ ರುಚಿ ಇರಲ್ಲ, ಸಪ್ಪೆಯಾಗಿರುತ್ತೆ ಇದು. ಇದರಿಂದ ನಾವು ಉಪ್ಪಿಟ್ಟನ್ನು ಕೂಡ ಮಾಡ್ಬೋದು, ತುಂಬ ಚೆನ್ನಾಗಾಗತ್ತೆ. ಪಲ್ಯ ಮಾಡ್ಬೋದು, ಸಾಂಬಾರಿಗೆ ಹಾಕ್ಬೋದು, ಈ ಥರ ಎಲ್ಲ ಅಡುಗೆಗಳಿಗೂ ನಾವು ಈ ಮರಗೆಣಸನ್ನು ಉಪಯೋಗಿಸ್ಬೋದು. ಇದು ಯಾರಿಗೆಲ್ಲ ಅವರ ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂತಿರುತ್ತೋ ಅವರಿಗೆ ತುಂಬಾ ಒಳ್ಳೆಯದಾದಂಥ ಆಹಾರ ಅಂತ ಹೇಳ್ಬೋದು. ಯಾಕೆಂದರೆ ಇದನ್ನು ತಿಂತಾ ಇದ್ದರೆ ನಾವು ದಿನಾಲೂ ನಮ್ಮ ತೂಕ ಬೇಗನೆ ಕಡಿಮೆ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಅದಕ್ಕೋಸ್ಕರ ಇದನ್ನು ನಮ್ಮ ಆಹಾರದಲ್ಲಿ ದಿನಾಲೂ ಉಪಯೋಗಿಸಿದರೆ ಒಳ್ಳೆಯದು ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಇದರಿಂದ ಉಪ್ಪಿಟ್ಟನ್ನು ಕೂಡ ಮಾಡ್ಬೋದು ಅಂತ ಹೇಳಿದೆ ಅಲ್ವ ನಾನು. ಉಪ್ಪಿಟ್ಟನ್ನು ಕೂಡ ದಿನಾಲೂ ಮಾಡ್ಕೊಂಡು ತಿನ್ಬೋದು, ಅಥವಾ ನಾವು ಆಲೂಗಡ್ಡೆ ಪಲ್ಯ ಎಲ್ಲ ಮಾಡ್ತೀವಲ್ವ ಅದೇ ಥರ ಪಲ್ಯವನ್ನು ಮಾಡ್ಕೊಂಡು ತಿನ್ಬೋದು. ಸಾಂಬಾರಿಗೆಲ್ಲ ಹಾಕಿದ್ರೂ ತುಂಬ ಟೇಸ್ಟಿಯಾಗಿ ಆಗುತ್ತೆ ಸಾಂಬಾರೆಲ್ಲ. ನೋಡಿ, ನಾನು ಈ ತರಹ ಫಿಂಗರ್ ಚಿಪ್ಸ್ ಥರನೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಸುಲಭವಾಗಿ ಕಟ್ ಮಾಡ್ಕೊಳ್ಳಿಕ್ಕೆ ಬರುತ್ತೆ. ನಾನು ಕೈಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ, ಯಾಕೆಂದರೆ ಇದನ್ನು ಕಟ್ ಮಾಡಬೇಕಿದ್ರೆ ಕೈ ಸ್ವಲ್ಪ ಕಪ್ಪಗಾಗತ್ತೆ ಅಂತ ನಾನು ಸ್ವಲ್ಪ ಎಣ್ಣೆನ ಸವರ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ನಂತರ ನಿಮಗೆ ಯಾವ ಆಕಾರದಲ್ಲಿ ಬೇಕೋ ಆ ಆಕಾರದಲ್ಲಿ ಕಟ್ ಮಾಡ್ಕೊಳ್ಬೋದು. ನಾನೆಲ್ಲಿ ಫಿಂಗರ್ ಚಿಪ್ಸ್ ಥರ ಮಾಡಿದ್ದೀನಿ ಅಂತ ಇದೇ ಥರ ಮಾಡಬೇಕು ಅಂತಿಲ್ಲ. ನಾರ್ಮಲಾಗಿ ನಾವು ಬಾಳೆಕಾಯಿ ಚಿಪ್ಸು, ಆಲೂಗಡ್ಡೆ ಚಿಪ್ಸ್ ಎಲ್ಲ ಮಾಡ್ತೀವಲ್ವ, ಆ ಥರ ಕೂಡ ಮಾಡ್ಕೋಬೋದು. ನೋಡಿ, ಇದು ನೋಡಿ ಈ ಥರ ನಾರಿನ ಅಂಶ ಮಧ್ಯದಲ್ಲಿರುತ್ತೆ, ಅದನ್ನು ನಾವು ತೆಕ್ಕೊಂಡು ಇದನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ಮಧ್ಯದಲ್ಲಿ ಇರುತ್ತೆ ಇದು, ಇದನ್ನು ತೆಕ್ಕೊಳ್ಬೇಕಾಗತ್ತೆ. ನಂತರ ಇವಾಗ ನಾನು ಕಾದ ಎಣ್ಣೆ ಎಲ್ಲ ಹಾಕಿ ಈ ಫಿಂಗರ್ ಚಿಪ್ಸನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ತುಂಬ ಗರಿಗರಿಯಾಗಿ ಬರುತ್ತೆ. ಎಷ್ಟು ಗರಿ ಅಂತ ನಾನು ತೋರಿಸ್ತೀನಿ ನಿಮಗೆ. ಹಾಗೆ ನಾನು ಇದಕ್ಕೆ ಮಸಾಲ ಪೌಡರನ್ನು ಹಾಕಿ ನಾನು ಮಿಕ್ಸ್ ಮಾಡ್ಕೋತೀನಿ. ನಂತರ ಇದಕ್ಕೆ ಮಾಡಿರುವಂಥ ಮಸಾಲ ಪೌಡರ್ದ ಲಿಂಕನ್ನು ಕೂಡ ನಾನು ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ನೀವು ಅದನ್ನು ಚೆಕ್ ಮಾಡಿಕೊಂಡು ನಿಮಗೂ ಕೂಡ ಅದೇ ರೀತಿಯ ಮಸಾಲ ಪೌಡರ್ ಬೇಕು ಅಂದರೆ ನೀವು ಕೂಡ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಅದು ತುಂಬ ಫ್ಲೇವರಾಗಿ ತುಂಬ ಚೆನ್ನಾಗಿರುತ್ತೆ.
ನೋಡಿ, ಎಷ್ಟು ಬೇಗನೆ ಗರಿ ಗರಿ ಆಗ್ತಾ ಬಂದಿದೆ ಅಂತ ನೀವು ನೋಡ್ಬೋದು. ತುಂಬ ಬೇಗನೆ ಕೂಡ ಬೇಯುತ್ತೆ ಇದು. ನಿಮಗೆ ಎಷ್ಟು ಬೇಕೋ ಅಷ್ಟು ಬೇಯಿಸ್ಕೊಳ್ಬೋದು. ತುಂಬ ಬೆಳ್ಳಿಗೆ ಬೇಕು ಅಂದರೆ ಆ ಥರನೂ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಕಂದು ಬಣ್ಣದಲ್ಲೇ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ, ಎಷ್ಟು ಗರಿಯಾಗಿದೆ ಅಂತ ನಾನು ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ನಿಮಗೂ ಕೂಡ ಇದೇ ತರಹ ಚಿಪ್ಸನ್ನು ಮಾಡಿಟ್ಕೋಬೇಕು ಅಂತಾದರೆ ಈ ಸೀಸನಲ್ಲಿ ತುಂಬ ಸಿಗುತ್ತೆ ಅಲ್ವಾ, ನೀವು ಕೂಡ ಮಾಡಿಟ್ಕೊಳ್ಳಿ. ಇದನ್ನು ತುಂಬ ದಿನಗಳ ಕಾಲ ಸ್ಟೋರ್ ಕೂಡ ಮಾಡಿಟ್ಕೊಳ್ಬೋದು. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ನೋಡಿ, ಇವಾಗ ಒಂದು ಬ್ಯಾಚ್ ನಾನು ಆಲ್ರೆಡಿ ಫ್ರೈ ಮಾಡಿದೆ ಅಲ್ವಾ, ಮತ್ತೆ ಇವಾಗ ಇನ್ನೊಂದು ಬ್ಯಾಚ್ ಹಾಕಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ನಾನು ಹೇಳಿದೆ ಅಲ್ವಾ, ತುಂಬಾ ಬೇಗನೆ ಕೂಡ ಬೇಯುತ್ತೆ ಅಂತ. ಮತ್ತು ನೀವು ಯಾವುದೇ ಪದಾರ್ಥಗಳನ್ನು ಕೂಡ ಈ ಥರ ಫ್ರೈ ಮಾಡೋದಿದ್ದರೆ ತುಂಬ ಎಣ್ಣೆಯನ್ನು ಹಾಕ್ಕೊಂಡು ಫ್ರೈ ಮಾಡಬೇಡಿ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಅದನ್ನು ನಂತರ ಅದೇ ಅದೇ ಎಣ್ಣೆಯಲ್ಲಿ ಮತ್ತೆ ನಾವು ಕರಿದ್ರೆ ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದಕ್ಕೋಸ್ಕರ ಒಂದು ಸಲ ಕರಿದಂತಹ ಎಣ್ಣೆಯನ್ನು ಮತ್ತೆ ಉಪಯೋಗಿಸಲೇಬಾರ್ದು. ನೋಡಿ, ಇವಾಗ ನಾನು ಈ ಮಸಾಲವನ್ನು ಹಾಕಿ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಎಷ್ಟು ಖಾರ ಉಪ್ಪು ಬೇಕೋ ಆ ಹದಕ್ಕೆ ನೀವು ಮಸಾಲವನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ ನಾರ್ಮಲ್ ಹದಕ್ಕೆ ಖಾರ ಮತ್ತು ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ಗರಿಗರಿ ಆಗಿದೆ ಅಂತ ನೀವು ನೋಡ್ಬೋದು. ನೋಡಿ, ಎಷ್ಟೊಂದು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಮತ್ತು ಎಣ್ಣೆನೂ ಕೂಡ ಅಷ್ಟೇ, ಸ್ವಲ್ಪನೂ ಎಣ್ಣೆಯನ್ನು ಹೀರ್ಕೊಳ್ಳೋದಿಲ್ಲ ಇದು. ಎಷ್ಟು ಎಣ್ಣೆಯನ್ನು ಹಾಕ್ಕೊಂಡು ನಾವು ಫ್ರೈ ಮಾಡಿರ್ತೀವೋ ಅಷ್ಟು ಎಣ್ಣೆನೂ ಹಾಗೆಯೇ ಇರುತ್ತೆ, ಒಂದು ಸ್ವಲ್ಪನೂ ಹೀರ್ಕೊಳ್ಳೋದಿಲ್ಲ. ಇದು ಕೂಡ ಇದರ ಒಂದು ಒಳ್ಳೆಯ ಗುಣ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ಈ ತರಹ ಚಿಪ್ಸು. ನೀವು ಮಾಡಿ ನೋಡಿ ಫ್ರೆಂಡ್ಸ್.
ವಿಡಿಯೋವನ್ನು ನೀವೆಲ್ಲ ನೋಡಿದ್ರಲ್ವ ಫ್ರೆಂಡ್ಸ್, ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಮರಗೆಣಸಿನ ಚಿಪ್ಸ್ ಬಂದಿದೆ ಅಂತ ನೀವೇನೇ ನೋಡ್ಬೋದು. ಎಷ್ಟೊಂದು ಗರಿಗರಿಯಾಗಿ ಆಗಿದೆ ನೋಡಿ, ತುಂಬ ಚೆನ್ನಾಗಾಗಿದೆ. ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಿಮಗೂ ಕೂಡ ಮರಗೆಣಸು ಸಿಕ್ಕಿದ್ರೆ ನೀವು ಕೂಡ ತೊಗೊಂಬಂದು ಮನೆಯಲ್ಲಿ ಮಾಡಿ ನೋಡಿ. ಯಾವ ರೀತಿ ಬಂತು ಅಂತ ನನಗೆ ಖಂಡಿತ ಕಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ.